ಜಿಂದಾಬಾದ್, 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 ಪೀಪಲ್ ಮೂವ್ಮೆಂಟ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬೆಲೆ ಏರಿಕೆ ಯಾರ ಹಿತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಪೆಟ್ರೋಲ್, ಡೀಸೆಲ್
ರಾಜ್ಯ ಸರ್ಕಾರವು ಮಾಡಿದ ಪೆಟ್ರೋಲ್ ಮತ್ತು ಡೀಸೆಲ್ ತೆರಿಗೆ ಹೆಚ್ಚಳವನ್ನು ಖಂಡಿಸಿ ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಕಲಬುರಗಿ ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಚುನಾವಣೆಗಳು ಮುಗಿಯುತ್ತಿದ್ದಂತೆ ಪೆಟ್ರೋಲ್, ಡೀಸೆಲ್ ಮೇಲಿನ ಸೆಸ್ ಹೆಚ್ಚಳ ಮಾಡಿ ಲೀಟರ್ಗೆ ತಲಾ 3 ರೂಪಾಯಿ ಏರಿಕೆ ಕಾರಣವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡೆಯನ್ನು ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ. ಇದರಿಂದ ಸಾರಿಗೆ, ಸರಕು ಸಾಗಾಟ ವೆಚ್ಚ ಏರಿಕೆಯಾಗಿ ಬೆಲೆ ಏರಿಕೆಯ ಮೇಲೆ ಪರಿಣಾಮ ಉಂಟಾಗುತ್ತದೆ. ತರಕಾರಿ, ದವಸ ಧಾನ್ಯಗಳ ಬೆಲೆ ಏರಿಕೆಯಿಂದ ಕಂಗಾಲಾದ ಜನರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ ಎಂದು ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ನಾಯಕರಾದ ಕಾಮ್ರೇಡ್ ಎಂ ಶಶಿಧರ್ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಇನ್ನು 50 ರೂಪಾಯಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನೇರ ತೆರಿಗೆ ಜನಗಳ ಮೇಲೆ ಸೆಸ್ ಮೂಲಕ, ಸೇಲ್ಸ್ ಟ್ಯಾಕ್ಸ್ ಮೂಲಕ ಈ ಒಂದು ಹಣನ ಜನಗಳ ಮೇಲೆ ಹಾಕ್ತಾ ಇದ್ದಾರೆ. ಆದ್ರೆ ಅವ್ರು ಕೊಡ್ತಾ ಇರೋ ದರ ಕಚ್ಚಾ ತೈಲದ ಬೆಲೆ ಏರಿದೆ ಅಂತ, ಇದು ಸಂಪೂರ್ಣವಾಗಿ ಸುಳ್ಳು. ಎರಡನೇ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ದಿನ ರಷ್ಯಾದಿಂದ ಕನಿಷ್ಠ 30ವರೆಗೂ ಕೂಡ ಕಡಿಮೆ ಬೆಲೆನಲ್ಲಿ ಭಾರತ ಆಮದು ಮಾಡ್ಕೊತಾ ಇದೆ. ಅಂದ್ರೆ ರಷ್ಯಾ ಹಾಗೂ ಉಕ್ರೇನ್ ನಡುವೆ ಯುದ್ಧ ಪ್ರಾರಂಭ ಆದ್ಮೇಲೆ ರಷ್ಯಾ ಪರ ನಿಂತು ಇವರು ಯಾವುದೇ ರೀತಿ ಉಕ್ರೇನ್ ಮೇಲೆ ದಾಳಿ ಮಾಡೋದನ್ನ ಖಂಡಿಸದೆ ವಿಶ್ವಸಂಸ್ಥೆನಲ್ಲಿ ರಷ್ಯಾ ವಿರುದ್ಧ ವೋಟ್ ಹಾಕದೆ ಅಲ್ಲಿ ಬಹಳ ಮೌನವಾಗಿ ಇದ್ದು ಅಂತಹ ಒಂದು ಒಪ್ಪಂದನ ರಷ್ಯಾ ಜೊತೆ ಮಾಡಿಕೊಂಡು ಇವತ್ತು 30ರಷ್ಟು ಕಡಿಮೆ ದರದಲ್ಲಿ ಇವತ್ತು ಪೆಟ್ರೋಲ್ನ ರಷ್ಯಾದಿಂದ ಆಮದು ಮಾಡ್ಕೊತಾ ಇದ್ದಾರೆ. ಇದರ ಶೇಕಡ 45ರಷ್ಟು.
ನಂತರ ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ನಾಯಕರಾದ ಕಾಮ್ರೇಡ್ ವಿ ನಾಗಮ್ಮಳ್ ಅವರು ಮಾತನಾಡುತ್ತಾ, ಬಿಜೆಪಿ ಸರ್ಕಾರದ ದಾರಿಯಲ್ಲಿ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೂಡ ಈ ಜನವಿರೋಧಿ ಕ್ರಮ ಕೈಗೊಂಡಿದೆ. ಬೆಲೆ ಏರಿಕೆಯ ಕುರಿತು ಮಾತನಾಡಿ, ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರದ ಈ ಕ್ರಮ ಜನತೆಗೆ ಮಾಡಿದ ವಂಚನೆ. ಜನರ ಮೇಲಿನ ಈ ಬೆಲೆ ಏರಿಕೆಯ ಹೊಡೆತ ತಕ್ಷಣವೇ ವಾಪಸ್ ಪಡೆಯಬೇಕೆಂದು ಈ ಸಂದರ್ಭದಲ್ಲಿ ಆಗ್ರಹ ಮಾಡಿದರು.
ಕೊಲ್ಲಲ್ಪಡುತ್ತೆ.
ಆದ್ರಿಂದ ರಾಜ್ಯ ಸರ್ಕಾರ ಈ ಕೂಡಲೇ ಈ ಜನವಿರೋಧಿ ನೀತಿನ ಹಿಂಪಡಿಬೇಕು ಅಂತ ಹೇಳಿ ನಾವು ಎಸ್‌ಯುಸಿಐ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಾಂಕೇತಿಕ ಪ್ರತಿಭಟನೆ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ. ವಿ ನಾಗಮ್ಮ, ಎಸ್‌ಯುಸಿಐ ಜಿಲ್ಲಾ ಸಮಿತಿ ಸದಸ್ಯ.
ಪ್ರತಿಭಟನೆ ಅಧ್ಯಕ್ಷತೆ ಜಿಲ್ಲಾ ಸಮಿತಿ ಸದಸ್ಯರಾದ ಕಾಮ್ರೇಡ್ ಮಹೇಶ್ ನಾಡಗೌಡ ವಹಿಸಿದರು. ಪ್ರತಿಭಟನೆಯಲ್ಲಿ Comrade SM Sharma, Mahesh SB, doctor Seema Deshpande, Jagannath SH, Santosh Hirve, Hanumanth SH, Preethi Dodmani, Venkatesh, Govind ಹಾಗೂ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು, ಹಿತೈಷಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.